ಕಿಚ್ಚ ಸುದೀಪ್ ಸರ್ ನಿಮ್ ಫೇವ್ರೇಟು ಆಗಿರೋದ್ರಿಂದ ಮೋರ್ ಓವರ್ ಇವಾಗ ಸೇಮ್ ಫೀಲ್ಡ್ ಆಗ್ಬಿಟ್ರಿ ಇಬ್ರು ಆಕ್ಟರ್ಸು.
ಹ್ಮ್. ಅಯ್ಯಯ್ಯೋ, ಹ್ಮ್.
ಸೊ ಅವರಿಂದ ನಿಮ್ದು ಟೇಕ್ ಅವೇ ಏನಿದೆ ಲೈಫಲ್ಲಿ ಅಂತ?
ನೋಡಿ, ಅವರು ದರ್ಶನ್ ಅವ್ರ ಬಗ್ಗೆ ಮಾತಾಡೋ ರೀತಿ, ಇವರು ಒಬ್ಬ ದೊಡ್ಡ ಸ್ಟಾರು, ಇವರ ರೀಚ್ ಇರ್ಬೋದು, ಅವರ ಮಾತು, ಅವ್ರ ಭಾಷೆ, ಇಂಗ್ಲೀಷಲ್ಲಿ ಹೋಲ್ಡು, ಒಬ್ಬ ದೊಡ್ಡ ಸೂಪರ್ ಸ್ಟಾರು, ತನ್ನ ಫ್ರೆಂಡು ಕೂಡ ಸೂಪರ್ ಸ್ಟಾರು.
ಹೌದು.
ಬಟ್ ಅವ್ರನ್ನ ನೀವು ಮಾಧ್ಯಮದ ಮುಂದೆ ಅವ್ರು ಮಾತಾಡೋರು, my friend is number one, ಪರವಾಗಿಲ್ಲ, ನಾನು ಆ ಥರ ಎಲ್ಲ ಹೇಳೋದು ಅದು ತುಂಬಾನೇ ಅದು ದೊಡ್ಡತನ. ಈಗ ನಾವೇ ಒಂದು ಒಂದು ಕಾಂಪಿಟೇಷನ್ ಫೀಲ್ಡಲ್ಲಿ ಇದ್ದಾಗ ಫ್ರೆಂಡ್ ಇರಲಿ ಯಾರೇ ಇರಲಿ, ಕ್ಯಾಮ್ರಾ ಮುಂದೆ ನಾನಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಫ್ರೆಂಡ್ ನಂಬರ್ ಒನ್ ಅಂತ ನೀವು ಹೇಳ್ಬಿಡಿ, ಸಾಧ್ಯನೇ ಇಲ್ಲ.
ಹೌದು.
ಅದು ಆ ಫ್ರೆಂಡ್ಶಿಪ್ಪಿಗೆ ಅವ್ರು ಮಾಡುವಂತಹ ವ್ಯಾಲ್ಯೂ. ನಾನು ಮೊನ್ನೆ ಅದನ್ನ ಯೋಚನೆ ಮಾಡ್ತಾ ಇದ್ದೆ, ಆ ಇಷ್ಟೆಲ್ಲ ನೋಡು ಅಂದ್ರೆ ಅದು ನಿಜವಾಗ್ಲೂ ಅದು ಒಳಗಡೆಯಿಂದ ಫ್ರೆಂಡ್ಶಿಪ್ಪು, ಅದಕ್ಕೆ ವ್ಯಾಲ್ಯೂ ಮಾಡ್ದಾಗ್ಲೇ ಆ ಮಾತುಗಳು ಬರೋದು. ಈಗ ಬೇರೆ ಯಾರೂ ಅವ್ರನ್ನ ಹಂಗೆ ಹೊಗಳಿರೋದು ನಾನು ನೋಡಿಲ್ಲ, ಆ, ಕುತ್ಕೊಂಡು ಏ ಅಂತ.
ಸೋ ಟ್ರೂ.
ಆ ಫ್ರೆಂಡಿಗೋಸ್ಕರ ನಾನು ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಫ್ರೆಂಡ್ ನಂಬರ್ ಒನ್ನು ಅಂತೆಲ್ಲ ಅವರು ಮಾತಾಡ್ತಾರೆ ಅಂತಂದ್ರೆ, ಅವ್ರು ನೋಡಿ ಆ ಒಂದು ಸ್ಟಾರ್ಡಮ್ಮು ಯಾವುದನ್ನು ಕೇರ್ ಮಾಡದೆ ಎಲ್ಲರೂ ನಾವು ನಂಬರ್ ಒನ್ ಆಗಿರ್ಬೇಕು ಅಂತ ಆಸೆ ಪಡ್ತಾರೆ.
ಹೌದು.
ಆ, ಅಂಥದ್ರಲ್ಲಿ ಆ ಥರ ಎಲ್ಲ ಅವ್ರು ಮಾತಾಡಿದಾರಲ್ಲ, ಅದು ಒಳಗಡೆಯಿಂದ ಬರ್ದಲೆ ಬಾಯಿಂದ ಬರಕ್ ಸಾಧ್ಯನೇ ಇಲ್ಲ. ಆ ಫ್ರೆಂಡ್ಶಿಪ್ಪಿಗೆ ವ್ಯಾಲ್ಯೂ ಮಾಡೋದು, ಒಬ್ಬ ಸ್ಟಾರ್ ಆಗಿ ಆ ಒಂದು ಕಾಂಪಿಟೇಷನ್ ಜಗತ್ತಲ್ಲೇ ಇದ್ಕೊಂಡು ಅದರ ಆಚೆಗೆ ಬಂದು ಅವರು ಆ, ಆ ದರ್ಶನ್ ಸರ್ಗೆ ಅವ್ರ ಫ್ರೆಂಡಿಗೆ ಕೊಟ್ಟಂತಹ ವ್ಯಾಲ್ಯೂ, ಅದನ್ನೆಲ್ಲ ನಾವು ಸುಮ್ಮನೆ ಅವತ್ತು ಹಂಗೆ ನೋಡಿರ್ತೀವಿ.
ಹೌದು. ಹೌದು.
ಬಟ್ ನೀವು ಒಂದೊಂದ್ಸಲ ನೀವು ರಿಕಾಲ್ ಮಾಡ್ಕೊಳ್ಳಿ ಯಾವ್ದಾದ್ರು ವಿಚಾರ, ಅವಾಗ ಅವ್ರ ವ್ಯಕ್ತಿತ್ವ ತುಂಬಾ ದೊಡ್ಡದಾಗಿ ಕಾಣುತ್ತೆ.